ಕೆಲವು ಪೊಂಜನಕ್ಲು ಪಗೆಲು ಬೇತೆ ಬೇಲೆಗೆ ಬೋಡು, ಕತ್ತಲೆಗೆ ಬತ್ತದ ಇಲ್ಲಲ್ದ ಅಟಿಲ ಅವಡು, ಇಲ್ಲಲ್ದ ಬೇಲೆ ಅವಡು, ಐಡ್ದು ಬಕ್ಕ ಜೋಕ್ಲೆನ ಎಜುಕೇಶನ್ ತೂವನೋಡು, ಕಂಡನ ಕುಂಟಾರ್ದೋಡು, ಅಂಚಿನ ಡಬ್ಬಲ್ ಡ್ಯೂಟಿ ಮಲ್ಪುಣ ಪೊಂಜನಕ್ಲೆಗೆ ಸಹಸ್ರ ಸಹಸ್ರ ನಮಸ್ಕಾರ. ನಮ್ಮ ಅಂಚಿನ ಪೊಂಜನಕ್ಲೆಡ ನಮ್ಮ ಅಪ್ಪೆ ಚಂಡಿಕೆಯನ್ನು ತೂವೋಡು, ದುರ್ಗಾಂಬಿಕೆಯನ್ನು ತೂವೋಡು. ಅಂಚಿನ ಪೊಂಜನಕ್ಲೆನ ತೂದೊಂಜಿ ಶ್ಲೋಕ ಬರೆಯರು, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಅಂಚಿನ ಪೊಂಜನಕ್ಲಿತ್ತನ ಇಲ್ಲಲ್ಲ ನಾಡಿಡ್ಲ ದೇವತೆಲು ವಾಸವಾದಿಪ್ಪು ಅಂದು ಅಕ್ಲೇನ್ ತೂದು ಬರೈನೆ ಅತ್ತ ಅಂದೆ. ಈ ಅಪ್ಪೆಮ್ಮೆ ಪಾಡ್ನ ದುಡ್ಡುನು ಎ ಟಿ ಎಂ ಡ್ರಾ ಮಲ್ತದು ಒಂಜರೆ ಒಂಜರೆ ಗಂಟೆ ರಾತ್ರಿಗೆ ಬಾಯ್ ಫ್ರೆಂಡ್ ನೊಟ್ಟಿಗೆ ಡ್ರಗ್ಸ್ ದೆತ್ತೊಂದು ಮಾಲೊಂದು ಮಾರ್ಗಡೆ ಲೇಲೆ ಪಾಡೊಂದಿತ್ತನ ಪೊಣ್ಣುಲೇನ್ ತೂದು ಬರೈನೆ ಅತ್ತವು ನಮ್ಮ ಗೃಹಿಣಿ ಪೊಣ್ಣುಲೇನ್ ತೂದು ಬರೈನೆ. ಅದಕ್ಕೋಸ್ಕರ ಒಂತೆ ಬಡದಿಗೆ ಹೆಲ್ಪ್ ಮಲ್ಪೊಡು. ದುದಾಲಜ್ಜಿ ಎಂಗೇಜ್ಮೆಂಟ್ ಆದ ಮದ್ಮೆ ಆಪಣೆ ತುಂಬ ಫೋನ್ ದಿಯರ ಉಡುಪುಜೇರಿ ಕೆಲವು ದಕ್ಲು ಪಾತೆರ್ ಬೇಬಿ ಪಾತೆರ್ ಚಿನ್ನು ಎನ್ ಲೈ ಉಂತದೆ ಚಿನ್ನು ತೊಂದರೆಜ್ಜಿ ಚಿನ್ನು ಪಾತೆರ್ ಬೇಬಿ ಅಂಚ ಬೇಬಿ ಬೇಬಿ ಅಂತ ಕಂಡವಟ್ಟೆ ಪಾತೆರ್ ದಕ್ಲ ಪ್ರೀತಿ ಅಂಡ್ ಮದ್ಮೆ ಮಲ್ತು ಬಿಡಿ. ಕಂಡನಿ ಬಡಿದಿ ಆಯರಕ್ಲ ರಡ್ಡು ವರ್ಷ ಆಪುಂಡು ಎಂಬಳ ಬಡಿದಿ ಮೊಟ್ಟಿಗಾಲ ಹಿಡಿದು ಬುಡುಮ್ಮ ಬುಡಿ ಅಲ್ಲಿಗೆ ಡಾಕ್ಟರ್ ಬಂಡೇರಿಗೆ ಬಿಮ್ಮ ಪೊಲ್ಲೋಡು ಕಂಡನಿ ಬಂಡ್ಪುಣಕ್ಕೆ ರಡ್ಡೇನ್ಲ ಸೇರ್ಸಾದ ಪೊಳ್ಳಿ ಆತ ಬಗಲ್ ಬಾಳ ಇಲ್ಲ ಅವಾಗ ಈ ಸುರುತ್ತ ಬೇಬಿ ಇಂಚಿನ ಸಾಬುನ. ದಾಂಪತ್ಯ ಜೀವನ ಬಂಡ ಮನಸ್ಸು ಮೂಡ್ನ ಪ್ರೀತಿ ಹೃದಯಕ್ಕೆ ಜಪ್ಪುಣವು ದಾಂಪತ್ಯ ಜೀವನ. ಮದ್ಮಯನ ಸುರುಕಂದು ಮಾತೆರ್ಲಂಚಿನ ಬೈಕನ್ನು ಪತೊಂದು ಪೋದು ಉಂತಾವಣ್ಣೆ ಪೂತ ಅಂಗಡಿದವಳು ಮಲ್ಲಿಗೆ ದಿತ್ತನು ಜಾಜಿ ದಿತ್ತನು ಅಟ್ಟಿ ದಿತ್ತನು ಶಂಕರಪುರ ದಿತ್ತನು ಅವು ದಿತ್ತನು ಇಂದು ದಿತ್ತನು ಬೊಕ್ಕ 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 ಅತ್ತ ಬೇಲಿದ ದಾಸನ ನಿಂಚ ತಿಕ್ಕಾದ ಸೀದಾ ಪೋಪುಂಡು. ಮರ್ಮ ಎಲ್ಲಾತೆ ಫಸ್ಟ್ಗೆ ಮಾಮಿಲ್ಲಡೆ ಪೋಣಗ ತೂಡು ಪತ್ತು ಕಿಲೋ ಸ್ವೀಟ್ ಇಲ್ಲ ಪತ್ತು ಕಿಲೋ ಫ್ರೂಟ್ ಇಲ್ಲ ಅಂಜಲ್ಲ ಮಾಂಜಿಲ ಬೊಕ್ಕ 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 ಇರುವ ರೂಪಾಯಿದ ಬೆರಕ್ಕೆಲ್ಲ ಒಂಜಿ ಒಂಜಿ ಪ್ಯಾಕೆಟ್ ಬೋಟಿಲ್ಲ ಬೀಜ ಒಂದು ಹೋಗು ನಿಂಚ
ಅಂದ ಹೆಲ್ಪ್ ಮಾಡ್ಕೊಡು.
ಅಂತೆ ಬಡದಿಗೆ ಹೆಲ್ಪ್ ಮಲ್ಪೊಡು ಬಕ ಇಂದು ದಾಲಜ್ಜಿ ಆಜಿ ತಿಂಗಳು ಮದ್ಮದ ಮಂಟಪಡು ಸಪ್ತಪದಿ ಇಂದು ಮಲ್ಪಣೆಗೆ ಆಜಿ ತಿಂಗಳು ಆಲ್ಬಮ್ ತೂಪಣೆಗೆ ಮದ್ಮಲ್ಲ ಮದ್ರಂಗಿ ಪಾಡ್ನ ನಡು ಕೈತನ ಕೈತ ನಡುಟು ಮದ್ಮಯನ ಫೋಟೋ ಸವಿ ನೆನಪತ್ತು ಕೈಗೆ ತಿಕ್ಕಿಯನ ಮಗ ನನ್ನ ತೂವಣ್ ಬೇನ್ ಅಪ್ಪೆ ಒಂಜಿ ಗ್ಯಾಸ್ ದಂಡೆ ಸಿಟ್ ಔಟ್ ಹಿಡಿದು ಉಳಾಯ್ದಿಯರ ಬಣ್ಣಗ ದಿನ ಪುಂದು ಬಣ್ಪರೀರು ಅವೇ ಎನ್ಪ ಕೆಲತ್ತ ಬೊಡೆದಿ ನಿಂಚ ದೇರ್ತದ ಫೋಸುಗೋರ್ ಪೂಜಾರ ವಿಡಿಯೋ ಮಲ್ಪುಣಗ ಅಪಗ ದಿನ ಪೂಜಾ ಅಂತೆ ಹೆಲ್ಪ್ ಮಲ್ಪೋಡು ಪಾಪ ಪೊಂಜನಕ್ಲಿ ಮಲ್ಲ ಬೇಲೆದಲ್ಲ ಬಣ್ ಪೂಜಾರಕ್ಲಿ ಎಲ್ಲಿಯ ಬೇಲೆ ಒಂಜಿ ಫ್ರಿಜ್ ಹಿಡ್ದು ಪೇರ್ ಬೆಚ್ಚ ಅನ್ಪುಲೆ
ಆಹಾ ಸವಿ ನೆನಪು ಅಂಚನ ಹೆಲ್ಪ್ ಮಲ್ಪಡು ಮಲ್ಪಡು. ಹಾ ಇರ್ನ ಇಲ್ಲ ಇಲ್ಲಿ ಫ್ರಿಡ್ಜ್ ಮಲ್ಲನ
ಮಲ್ಲ ಪುಣದಿ ಪುಣತ್ತು ಅವು ಅವು ತಿಕ್ಕೊಂಡು ನನ್ನ ಪೊಣ್ಣುಲೆ ಮದ್ಮೆ ಅಲ್ಪುಣಗ ಇಲ್ಲ ಫ್ರಿಜ್ ಏತ್ ಮಲ್ಲ ಉಂಡು ತೂಡು ದಯಪಂಡ ಇತ್ತೆ ಕಡತದ ಉಳ ಇದೆಯರ ಶುರು ಮಾಡ್ತದೆ.
ಅವು ಬರ್ಪುಣ
ಒಂದು ಎಲ್ಲಿಯ ಕೊತ್ತಂಬರಿ ಸೊಪ್ಪು ದೀಪುನ ಪೇರಿಂಚ ದೀದು ಸ್ಟವ್ ಬತ್ತಾದ ಅರ್ಧ ಗಂಟೆ ಅಂಡಲ ಪೇರೂರು ಕಾರು ಜೊತೆ
ಎಲ್ಲಿ ಎಲ್ಲಿ ಹಾಂ ಹಾಂ. ಓ ದೇವ್ರೆ, ಮುಪ್ಪ ನಿಮಿಷ ಅಂಡಿಗೆ ಮುಪ್ಪ ನಿಮಿಷ ಅಂಡಲ್ಲ ಉರ್ಕ ಮುಪ್ಪ ನಿಮಿಷ ಅಂದ್ರೆ
ಪೇರೂರು ಕಾರುಜಿ ಅರ್ಧ ಗಂಟೆ ಅಂಡಲ ಪೇರೂರು ಕಾರುಜಿ. ಮುಪ್ಪತ್ತು ನಿಮಿಷ ಮುಪ್ಪತ್ತು ನಿಮಿಷ ಮುಳು ಹೈಕಮಾಂಡ್ ಪಣೊಂದುಂಡು ಅರ್ಧ ಗಂಟೆ ಅಂತ ಕಾರ್ಯಕರ್ತೆ ಪಿರ ಮುಪ್ಪ ನಿಮಿಷ ಗಳಿಗೆ ஒரு ಹೇಳಿಕೆ ಕೊರೊಂದು ಬೋಳೆ ನಿಕ್ಲು ಬೊಕ ಇಂಚಿನ ಹಾಪುಂಡು ಮುಳು ಹೈಕಮಾಂಡ್ ಪಣ್ಣನೆ ಮುಖ್ಯ.
ಆ ಅಂಚ ಹಾ
ಅರ್ಧ ಗಂಟೆ ಅಂಡಲ ಪೇರೂರು ಕಾರುಜಿ ಆತನ ಎನ್ನ ಬಡದಿ ಬತ್ತು ಪಂಡಲ ಉರ್ಕಾರುಜಿ ಆತನ ಎಂಕ್ ಪೆಟ್ ಪೆಟ್ಟಿಜ್ಜಿ ಚಂಡಿಕಾಯಾಗದ ನೀವು ಮಣ್ಪ ಏರೆಗಲ ಬಡದಿನ ಮಿತ್ತು ಕೋಪ ಬರವಲ್ಲಿ ಲಡಾಯಿ ಮಲ್ಪರವಲ್ಲಿ ಸಮಾಧಾನ ಡಿಪ್ಪೋಡು.
ಶೇ ಅಲೆ ಪೆಟ್ಟು ಕೋಪ ಗಲಾಟೆ ಲಡಾಯಿ ಮನ್ಪರ್ವಲ್ಲಿ ಸಮಾಧಾನ ನಡಿಪೊಡು ಕೋಪ ಬರ್ರನೆ ಬಲ್ಲಿ.
ಒಂಜಿ ಹೆಂಡತಿ ಒಂಜಿ ಹೆಲ್ಮೆಟ್ ಮಂಡೆಡೆ ಬೋಡು ಏಪಾಳ
ಹೌದಾ?
ಐಕೆ ಹೇ ಹೆಂಡತಿ ಹೇ ಹೆಲ್ಮೆಟ್ ಅಂದ್ ಬುದಾರ್. ಒಂಜಿ ಪಿದ ಹಿಡ್ದು ಬೆಟ್ಟ ಪುಣಿಕ್ ಒಂಜಿ ಉಳ ಹಿಡ್ದು ಬೆಟ್ಟ ಪುಣಿಕ್.
ವಂಚ
ಪಿದ ಹಿಡ್ದು ಬೆಟ್ಟ ಅಂಡ ಇಡೆಗೆ ಪೊಲ್ಲಿಗೆ ಬಾಡೋಡು, ಬೊಡದಿ ಕಂಡ ಬಟ್ಟೆ ಅಂಡ ಇಡೆಗೆ ಪೊಲ್ಲಿಗೆ ಬಾಡೋಡು, ರಡ್ಡೆ ವ್ಯತ್ಯಾಸ.
ವಂಚ
ಹಾ ಉರ್ಕಾರುಜಿ ಬಂಡ ದಾನೆ ಉರ್ಕಾರುಜಿಗೆ ಎಣ್ಣೆ ಎಲ್ಲ ಉರ್ಕಾರುಜಿ ಬಂಡ ಉರ್ಕಾರುಜಿ ದಾನೆ ಉರ್ಕಾರುಜಿ ದಾನೆ ಉರ್ಕಾರುಜಿ ಬಂಡ ನೀರು ದೋಸದ ಬಂದ ದಿನಗ ಸೊಯಾ ಬೋರ್ಡು ಸ್ಟವ್ ಬತ್ತಾವಣಕ್ಕೆ ತುಂಬುವಣ್ಣ ಏರೆಗು ಬೋಡು.
ಸೇ ಕಾರಣ ಮಾಡತ್ತ ರಾತ್ರಿ
ಈ ಫ್ರಿಜ್ ಒಂಜೇ ಕಲರ್ದ ನಾಲೈನೇನು ದಿಂಡ ಟೋಪುಡು ನಂಕೆಂಚ ಗೊತ್ತಾಪ ಅವು ಕರೆಂಚೊಂದೇ ಉಂಡಾಡಿ.
ಅವಲ
ನಮ್ಮ ಸಂಸ್ಕೃತಿ ಕರೆಂಚರ ಉಡಿಯರವಲ್ಲಿ ನಮ್ಮ ಐಕೆಡ್ಡೆ ಶಬ್ದಕ್ಕೇನ್ಪಾಲೆ ಎಡ್ಡೆ ಸ್ಪರ್ಶ ಕೊರ್ಲಿ. ಹಿರಿಯಕಲ್ ಬಣ್ಣ ಸಂಸ್ಕಾರ ಅಂದು ಗಣಿತ ವಿಜ್ಞಾನ ಸಮಾಜ ಅತ್ತು ಅಕಲ್ ಬಣ್ಣೆ ಶಬ್ದ ಸ್ಪರ್ಶ ರೂಪ ರಸಗಂಧ ಸಂಸ್ಕಾರದ ಫೈವ್ ಸ್ಟೆಪ್ ಅವು. ಪಂಚೇಂದ್ರಿಯಾಗ ಐನ್ ಎಂಚ ಇಂದ್ರಿಯ ಉಂಡ ಐಕ್ ಸರಿಯಾದ ಶಬ್ದ ಸ್ಪರ್ಶ ರೂಪ ರಸ ಗಂಧ. ಬಾಲೆನು ಇಂಚನೇ ಪತನೊಡಿಗೆ ಬುಪ್ಪೊಚ್ಚಿ ಮಗ ಬುಪ್ಪೊಚ್ಚಿ ಎಂಕ್ಲೆ ಶಿವದೂತೆ ಗುಳಿಗೆ ತುಯ್ಯರ ಬತ್ತನೆ ಈ ಮಂಜಲ್ದಾಯ ಬಗ್ಲೊಂದುಲ್ಲೆ ಮುಳು ಬೇವರ ಬಗುಳ್ನ ಉಂತಾಂಡ ನಾಟಕವರ ಸುರು ಅಂಡ ಎಡ್ಡೆ ಎತ್ತಂಡು ಬುಪ್ಪೊಚ್ಚಿ. ಇನ್ನು ಲಗೇಜಿಗಳ ಬಾಲೆಗಳ ವ್ಯತ್ಯಾಸ ಇಜ್ಜಿ. ಒಂಜ ಕೈಗಾಡಿ ನೂಕೊಂದು ಹೋಗ್ಬುಣೆ ಇಜಿಂದ ಸೂಟ್ ಕೇಸ್ ಹೋಯ್ತು ಒಂದು ಬರ್ಪುಣೆ. ನಮ್ಮ ಹಿರಿಯಕ್ಲದುಲೆ ಒಂಜಿ ಇಲ್ಲಲ್ಲ ಒಂಜಿ ಅಜ್ಜಿ ಇತ್ತು ನಾನು ಒಂಜಿ ಡಾಕ್ಟರ್ ಇತ್ತು ಲೆಕ್ಕ. ಇನ್ನು ಇಲ್ಲಲ್ಲ ಅಜ್ಜಿ ಅಜ್ಜಗಿಜ್ಜಿ ಮೊರನೊಂಜಿ ಶಾಲೆದ ಪೊಣ್ಣನ ಟೂರುಗಳೇ ತಂದು ಪೊಣ್ಣಾಗ ಪೊಣ್ಣ ಗೊತ್ತಾಯನೆ ವೃದ್ಧಾಶ್ರಮ ಎನ್ನ ಅಜ್ಜಿ ಪುಣೆ ಅಂತ. ಇಲ್ಲಲ್ಲ ಒಂಜಿ ಅಜ್ಜ ಅಜ್ಜಿನ ಆತ ಗೌರವಡ್ ದೂವಡ ಒಂಜಿ ವಿಶ್ವಕೋಶ ಒಂಜಿ ಡಾಕ್ಟರ್ ಇತ್ತು ಲೆಕ್ಕ ಬಂದುಲೆ ಅಜ್ಜಿ ಎಲ್ಲ ದಾನೆ ಮಲ್ತೊಂದಿತ್ತ. ತುಳಸಿದ ಕಟ್ಟೆಗೆ ಸುತ್ತದು ಮುತ್ತೈಸಿ ನಿನೆದೀದು ಬತ್ತಲು ಕೈ ಮುಗಿದು ಪುಲಿ ಪುನ ಬಾಲೆನ್ ನುಪ್ಪಾದ ಮಾನಾದು ತೊಟ್ಟಿಲಿಡೊಚ್ಚಲು ಜೋ ಪಂಡುದು ಜೋ ಜೋ ಬಾಲೆ ಜೋ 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 ಬಂಗಾರು ಜೋ ಜೋ. ಆ ರೀತಿದ ಒಂಜಿ ಸಂಗೀತಡು ಆ ನೆಟ್ಟು ಅಕ್ಲೇನು ಪತ್ತ ನೋಡಿ ಇನಿದಾಲಜ್ಜಿ ಇನಿ ರೂಮ್ ಹಿಡ್ದು ರೂಮಿಗೆ ಫೋನ್ ಬಾತೇರು ಕಿಚನ್ ಹಿಡ್ದು ಸ್ಟಡಿ ರೂಮಿಗೆ ಬಳಸದೀತೆ ಮಗ ಅಲ್ಪಾಡ್ದ ಅಕಲ್ಗೆ ಎಣ್ಣೆ ರವಾ ಫ್ರೈಯ ತವಾ ಫ್ರೈಯ ಸುಕ್ಕಣ ಕಬಾಬ ಬುರ್ಜಿಯ ಆಮ್ಲೆಟ ಹಬ್ಬ ಇಲ್ಲ ಒಂಜಿ ಇಲ್ಲ ನಮ್ಮ ರೂಮ್ ಹಿಡ್ದು ರೂಮಿಗೆ ಫೋನ್ ಬಾತಿರಂದುಲ್ಲ ಅಂದಂಡ ನನತ ಜೋಕುಲು ಇಂಟರ್ನೆಟ್ ಬೊಜ್ಜ ಮಲ್ಪುನೆಟ್ಟದ ಆಯ್ತ ಸಮಸ್ಯೆ. ಅಮ್ಮೆರ್ಲ ಪೂಜುನಿ ಅಪ್ಪೆಲ್ಲ ಪೂಜುನಿ ಜೋಕುಲ್ಲ ಪೂಜುನಿ ಕಳುವರ ಬತ್ತ ಇಲ್ಲು ಪೂಜುನಿ ಬಕ ಸೂರ್ಯನಾರಾಯಣ ದೇವರಿಗೆ ಪರಕೆ ಅನ್ಪುನಿ ನಾಡ್ದು ವರ್ಲ ಸೂರ್ಯನಾರಾಯಣ ದೇವರ ಬಜ್ಜೆ ಗಂಟು ನಕ್ಲೇನೆ ನಾಡ್ಯಾರೆ ಪುಣ್ಣ ಪ್ರೈಮರಿ ಡಿಪ್ಪುಣಕ ಸಮಸ್ಯೆ ಇಜ್ಜಿ ಬಂದುಲೆ ಹೈಸ್ಕೂಲ್ ಕಾಲೇಜಿಗೆ ಬತ್ತದ ಪುಣ್ಯ ವಾಟ್ಸ್ಆ್ಯಪ್ ಗ್ರೂಪ್ ಇಜ್ಜ ಅಂದನ ಜೋಕುಲೇರುಲ್ಲ ಆಲೋಚನೆ ಮಲ್ಪುಲೆ ವಾಟ್ಸ್ಆ್ಯಪ್ ಗ್ರೂಪ್ ಇತ್ತನ ತಪ್ಪತ್ತು ವಾಟ್ಸ್ಆ್ಯಪ್ ಗ್ರೂಪ್ದ ಅಡ್ಮಿನ್ ಏರು ತುಲೆ ಸುರುಕು ಮುಕ್ಕಾಲು ವಾಸಿ ಕೆಲವು ಜೋಕುಲಿನಿ ಅಪ್ಪ ಅಮ್ಮನನ್ನು ಸುಳ್ಳು ಬಣಿಯರ ಒಂಜೇ ಒಂಜಿ ಕಾರಣ ನಾಡು ನಾವು ಪಂಡ ನೋಟ್ಸ್ ಬರ್ಕೊಂಡು ನೋಟ್ಸ್ ಬರ್ಕೊಂಡು ನೋಟ್ಸ್ ಬರ್ಕೊಂಡು ಲಕ್ಷಗಟ್ಟಲೆ ಫೀಸ್ ಇದೆ ತಂದು ನೋಟ್ಸ್ನ ಪಿರ ವಾಟ್ಸ್ಆ್ಯಪ್ಗೆ ಪಾಡುಂಡ ಫೀಸ್ the ಇದೆ ತೊಂಡೆ ಜೆರಾಕ್ಸ್ ಮಲ್ತ ಕೊರಿಯರ ಪೂಜಾ ನೋಟ್ಸ್ ಬರೊಂದೇ ಇತ್ತು ಅಂದು ಆಯ್ತಾ ಅಡ್ಮಿನ್ ಏರ್ದು ಓಡ್ ನಮ್ಮ ವಾಟ್ಸ್ಆ್ಯಪ್ ಗ್ರೂಪ್ದ ಅಡ್ಮಿನ್ ಏರು ಆಯ್ತಾ ಫ್ರೆಂಡ್ ಏರು ಆ ಫ್ರೆಂಡೇ ಎನ್ನ ಬಾಲದ ಎಂಡಿಗೆ ಕಾರಣ ಅವ ಒಂದು ಒಂಜಿಲ ತೂವಂದೆ ಕೆಲವಿಲ್ಲ ಪಣ್ಣೆಂಚಿನ ಚಿಲ್ಕ ಪಾಡ್ದು ಓದು ಮಗ ಚಿಲ್ಕ ಪಾಡ್ದು ಓದು ಮಗ ಚಿಲ್ಕ ಪಾಡ್ದು ಇಂಚಿನ ಪೆರ್ಮರಿ ಬರ್ಪುಂಡ ಇಲ್ಲಾಡಿ ಮತ್ತು ಮೂಲೆಂಡ ಕೆಲವು ನಕ್ಸಲ್ ಉಪದ್ರ ಚಿಲ್ಕ ಪಾಡ್ದು ಓದಿರ ಪಣ್ಪುಣೆಕ್ ತುಂಬು ಮೂಜಿ ವಿಷಯ ಗಟ್ಟಿ ಮಲ್ಪುಳೆ ಜೋಕ್ಲೆಗ್ ಒಂಜಿ ಅನ್ನ ಪೆದ್ದನಂಚಿನ ಅಪ್ಪೆಮ್ಮೆ ಒಂಜಿ ಅನ್ನ ಜನ್ಮ ಕೊರ್ನ ಭಾರತದ ಪುಣ್ಯ ಭೂಮಿ ಬೊಕ್ಕೊಂಜಂಕ್ ಜನ್ಮ ಕೊರ್ನ ಸನಾತನ ಧರ್ಮ ಈ ಮೂಜೆಕ್ ಜೀವಾಂಡ್ಲ ಕೊರಿಯ ಕೊರುವೆ ಮರ್ಯಾದೆ ಪೋಯರ ಒಂಜಿ ಬಗೆ ಬುಡಾಯ ಪಣ್ಪುಣ ಗಟ್ಟಿ ಇತ್ತನ ನಾಂಡ ಮಾತ್ರ ನಮ್ಮ ಜೋಕ್ಲೆಗೆ ಚಿಲ್ಕ ಪಾಡ್ಪಾದ ಓದ್ಪಾಲೆ ಅಂಚಿನ ಜೋಕುಲು ಎಡ್ಡೆ ಮಾರ್ಕ ದೆಪ್ಪುವ ಜವಾಬ್ದಾರಿ ಓದುಬ ಅಪ್ಪಮ್ಮೆ ತೂವಿನ ಮದ್ಮೆ ಮಲ್ಪುಣೆಟ ಕಾಪುವ ಕೆಲವು ಬೇಜವಾಬ್ದಾರಿ ಇಲ್ಲತ್ತ ಎನ್ನ ಶರೀರದ ಸೌಂದರ್ಯನೇ ಭಯಂಕರ ಮಲ್ಲ ಪಂಡದ ಅಪ್ಪಮ್ಮಡ ಲಡಾಯಿ ಮಲ್ತದ ಎತ್ತೊಂದು ನೀ ಫೀಸ್ ಕಟ್ರೆ ಅಪ್ಪಮ್ಮೆ ಬೋಡು ಕಾಸು ಕೊರ್ರೆ ಅಪ್ಪಮ್ಮೆ ಬೋಡು ರೀಚಾರ್ಜ್ ಮಲ್ಪರೆ ಅಪ್ಪಮ್ಮೆ ಬೋಡು ಚಾಟ್ ಮಲ್ಪರೆ ಫೇಸ್ಬುಕ್ ಫ್ರೆಂಡ್ ಬೋಡು ಅಪ್ಪಮ್ಮೆ ಬಾತಿರ ಬಿಟ್ಟು ಕೋಪ ಅದ್ರ ಗೊತ್ತಾಗ ಚಾಟ್ ಮಲ್ತದ ಮಲ್ತದಾಯ ಪ್ರೀತಿದ ನಾಟಕ ದೋಯ್ಪಾಯೆ ಪಂಡೆ ಓಲ್ಲ ಏನ್ ರೂಮುಡುಲ್ಲೆ ಬಾಗಿಲು ಪಾಡ್ದನ ಚಿಲ್ಕ ಪಾಡ್ದೆ ನನ್ನ ಸ್ಕ್ರೀನ್ಲ ಒಂಜಿ ಪಾಡು ಎಂಕೊಂಜಿ ಫೋಟೋ ಕಡಪುಡು ಬಂಡಿ ನಂಕು ಲೋಕ ಉಂಡ ಒಂಬತ್ತು ತಿಂಗಳು ಹೊತ್ತು ಒಂದು ದಿನ ಹೆತ್ತು ಬಾಯಿಗೆ ತುತ್ತು ಕೆನ್ನೆಗೆ ಮುತ್ತು ಕೊರತು ಸಾಂಕಡಂಚಿನ ಅಪ್ಪಮ್ಮನ ಪೂರ ಬುಡ್ದು ನಮ್ಮ ಫೋಟೋ ಕಡಪುಡಿಯ ಅಯ್ಯ ಪಂಡೆ ನಿನ್ನ ಫೋಟೋ ತಿಕ್ಕಂಡತ್ತ ಎಲ್ಲ ಬೈಯಕ ದುಂಬು ಯಾನ ಪಂಡು ನಾಡೆಗೆ ಬಲ ಬಂಗಾರ್ಲ ದುಡ್ಡುಲ ಪತೊಂದೇ ಬಲ ಇಜ್ಜಿಂದ ಅಂಡ ವೈರಲ್ ಮಲ್ಪ ವೈರಲ್ ಮಲ್ಪ ನನಗ ಜೋಕ್ಲಿಗೆ ಚಳಿ ಗುರ್ರ ಶುರು ಅಪಗ ಒಂಜ ಗುವೆಲ್ ನಾಟ್ರ ಶುರು ಮಲ್ತ ಇಜಿನ ವಿಷದ ಬಾಟ್ಲಿ ಉಂಡ ತುಯ್ಯ ಇಜಿಂದ ಅಂಡ ಬಲ್ಲದೆ ತೊಂಡ್ರ ತುಯ್ಯ ಏರೇರೆಗೋಸ್ಕರ ಒಂಜಿ ಫೇಸ್ಬುಕ್ ಫ್ರೆಂಡ್ಗೋಸ್ಕರ ಗಿಣಿತ ಲೆಕ್ಕ ಸಾಂಕಣ ನಮ್ಮ ಇಲ್ಲದ ಜೋಕುಲು ಸುಸೈಡ್ ಮಲ್ತ ಸೈಯೊಂದುಲ್ಲ. ಜೋಕ್ಲೆ ಕಿಪ್ಪಾಡು ಜೋಕ್ಲೆ ಕಿಪ್ಪಾಡಂದು ಕಟ್ಟದಿನ ಕಾಸುಡು ಜೋಕುಲ್ನ ಪಿಂಡ ಬುಡ್ದು ದಾಯೆಂಚ ಮಲ್ತ ಮಗ ದಾನೆ ತೊಂದರೆ ಮಲ್ತ ನಿಕ್ಕು ಟಿವಿಡು ಬುಲ್ಪುಣ ತೂಲೆ ನಮಗೆ ಗೊತ್ತಿರಲಿಲ್ಲ ನಮಗೆ ಗೊತ್ತಿರಲಿಲ್ಲ ಅವಳು ಹಾಗೆ ಅಂತ ಗೊತ್ತಿರಲಿಲ್ಲ ಯಾಕೆ ಗೊತ್ತಿರಲಿಲ್ಲ ನಮಗೆ ಮೊಬೈಲ್ ನೋಡ್ಲಿಕ್ಕೆ ಹೊತ್ತಿರ್ಲಿಲ್ಲ ಹಾಗಾಗಿ ಗೊತ್ತಿರಲಿಲ್ಲ. ಹಚ್ಚಿದರೆ ಸಾಕೆ ಸೂರ್ಯನಾರಾಯಣನಿಗೆ ಸಾವಿರಾರು ದೀಪ, ತಡೆಯುವುದೇ ಅದು ತಂದೆ ತಾಯಿಯ ಕಣ್ಣೀರಿನ ಶಾಪ ಪನ್ಪುಣ ಜೋಕುಲ್ನ ಫಸ್ಟ್ ಪುಟೊಟ್ಟು ಟೆಕ್ಸ್ಟ್ ಬುಕ್ ಬರೆದು ಬಿಡೋಡು. ದೇವರಿಗೆ ದೀಪ ದೆಪ್ಪು ನಡೆದಲ ಹೆಚ್ಚ ಅಪ್ಪಮ್ಮನ ಶಾಪದೆತ್ತ ನೋಡ್ಚಿ ಮಗ. ಒಂಜಿ ಲೋಟೆದೆ ತೊನ್ನಗ ಸಂತೆಡ್ದೊಂಜಿ ಸಂತೆದ ಸಾಮಾನ್ದೆ ತೊನ್ನಗ ಪತ್ತು ರೂಪಾಯಿದ ದಾಯ್ತನ್ಲದೆ ತೊನ್ನಗ ಏತು ಸಮಯ ಬರುಂದು ತೂಯಿನ ಎಂಕ್ಲೆಗೆ ಅಪ್ಪಮ್ಮನ ಬುಡ್ದು ಏರ ಒಂಜಿ ಅಪರಿಚಿತ ನೊಟ್ಟುಗು ಬಲಿಪುಣಗ ಸೋಯಬೋಡು ಒಂದು ಏತು ಸಮಯ ಎಂಬಿಯ ನಾನು ತೂವಣುವೆ ಏತು ಸಮಯ ಎಂಬೆ ತೂವಣುವೆ ಅತ್ತನ ಫ್ರಿಜ್ ಹಿಡಿದು ಕುಳು ತುಂಡು ಮಲ್ತದ ಪಾಡುವೆ ನಾ ಅನ್ಪುಣ ಕನಿಷ್ಠ ಜ್ಞಾನ ಇತ್ತನಕ್ಕೆ ಮಾತ್ರ ಎಜುಕೇಶನ್ ಲೆಪ್ಪೊಡತ್ತಂದೆ ಈ ಗಣಿತ ವಿಜ್ಞಾನ science maths physics chemistry biology education ಎತ್ತು ಅವು ಖಾಲಿ ಬೇಲೆ ದಿಕ್ಕ್ಯಾರ ಒಂಜಿ ಸರ್ಟಿಫಿಕೇಟ್ ಅವು ಬಿಡ್ದು ಎಜುಕೇಶನ್ ಅತ್ತೆ ಅತ್ತು ಐಕೆಟ್ಟೆ ಕಲೆ ಕಲ್ಪ ಹೊಡುವನ್ಪುಣಿ ಜೋಕ್ಲಿ. ಇನ್ನು ಕೆಲವು ಕೊಟ್ಟು ಕಲೆನ್ ತೂಂಡನೆ ಮಂಡೆ ಚಾಪು ಆಪೆಕ್ ಶಾರದಾ ಮಾತೆ ಈ ಪೆದ ಸ್ಟೇಜ್ ಕತೆನೇ ಬೇತೆ ಆಪೆಕ್ ಗಣಪತಿ ಸ್ಟೇಜ್ ಕಿತಾಪತಿ. ಮುಂದಿನ ನೃತ್ಯ ಮಾಡೋ ಮಕ್ಕಳು ಆ ಜೋಕಲ್ನ ಅಪ್ಪ ಅಮ್ಮೆ ಚರ್ಮುರಿದಿನ ಅಂತೀರಿ ಚರ್ಮುರಿದ ಅಕ್ಕಿಯರ್ ಬತ್ತೀರ್ ದಯ ಮಗಳನ್ನ ಡ್ಯಾನ್ಸ್ಗೆ ಮಗನ ಡ್ಯಾನ್ಸ್ಗೆ ಮಗಳನ್ನ ಡ್ಯಾನ್ಸ್ಗೆ ಮಗ ಡ್ಯಾನ್ಸ್ ಶುರುವಾದ ಪತ್ತು ನಿಮಿಷ ಅಲ್ಲ ಮಗೆಲ್ಲ ಗೊತ್ತಾಪುಜಿ ಮಗಲ್ಲ ಗೊತ್ತಾಪುಜಿ ತೇವಂಡ ಅರ್ಧ ಡ್ಯಾನ್ಸ್ ಇದ್ವು ಪುಣಿ. ಇಲ್ಲಿ ಇಲ್ಲಿ ಪೋದು ಕಲೆಕ್ಷನ್ ಮಲ್ತದು ಜನಕ್ಲೇನು ಒಟ್ಟು ಬಾಡು ಎಂದೇಂತು ಯಾರನ್ನ ಹತ್ತು ನಮ್ಮ ವೇದಿಕೆ ಕಡ ಪುಡ್ನೆ ಪೋಲ ಮಗ ವರ್ಷಾವಧಿ ಪಿಂಕಣ್ ತೋಜ್ಪಾದ ಬಲ ದೇವರೇ ಪಿರೌದೀನ ಒಂಜಿ ವಸ್ತುನು ಲೈಟಿಂಗ್ ಮಲ್ತದು ಎದುರು ನೋಡ ಐಡ್ದು ಇಡೆಗೆ ರಡ್ಡು ಇಂಡಿಕೇಟರ್ ದಿಕ್ಕಾಂಡದಾನೆ ಪದಿನಾಜಿ ವರ್ಷ ಮುಟ್ಟ ಒಂಜಿ ಬಾಲನ ವೇದಿಕೆ ಕಡ ಪುಣ್ಣಗ ಸ್ಟ್ರಿಕ್ಟ್ ಆದ ನೋಡು ನಿಕ್ಕ ವೇದಿಕೆ ದಿಕ್ಕದಿನ ಸಂಸ್ಕೃತಿದ ನಿದರ್ಶನ ಗತ್ತಂದೆ ಶರೀರನ ಪ್ರದರ್ಶನ ಮಲ್ಪರೆ ಹತ್ತು ಮಗ ಅಂದ್ ಬಡ್ತಿಯಾಂಡ ಜಾಗೃತೆ ಅಂದ್ ಬಂಡದೇ ಕಡಪುಡುಕಾಗೆ ಆತನಗ ಗೊತ್ತಾಪ.
ಕತ್ತೆಗ್ಲ ನಾಯಿಗ್ಲ ರೇಸ್ ಅಂಡಿಗೆ ನಿಜವಾದ ನಾಯಿ ಫಸ್ಟ್ ಬರೋಡ, ಕತ್ತೆ ಫಸ್ಟ್ ಬತ್ತ. ಚಾನಲ್ ದಾಖಲು ಪೋಯಿರು ನಾಯಿ ದಾಗೈತಡಿ ನಾಯಿ ಈ ದಾಯಿ ಫಸ್ಟ್ ಬರ್ತಿಜ, ಈ ದಾಯಿನ ಬಲಿಪುನೆಟು ಸರಿ ಜನ ಕಾರ್ ಪುಳಿದಿನ ನಿನ್ನ ಅದನಗ ನಾಯಿ ಬಂಡಿಗೆ ಅಂದು ಮಾರಾಯ ಅಂಚಿಗೆ ಬಲಿಪುವೆ ಅಂಚಿಡ್ದು ನಾಲ್ ನಾಯಿ ಬತ್ತುಂಡು, ಇಂಚಿ ಬಲಿಪುವೆ ಇಂಚಿಡ್ದು ನಾಲ್ ನಾಯಿ ಬತ್ತುಂಡು, ಪಿರವು ಬಲಿಪುವೆ ಪಿರವುಡ್ದು ನಾಯಿ ನಾಯಿ ಬತ್ತುಂಡು. ನಮ್ಮ ಮಕ್ಕಳೇ ನಮ್ಮ ವಿರೋಧ ಅಂದಾಂಡ ನಮ್ಮ ಫಸ್ಟ್ ಬರ್ಪುಣೆ ಇಂಚ. ನಮ್ಮ ಸಂಸ್ಕೃತಿ ನಮನೆ ಒರಿಪಾಯಿ ಜಾಂಡ ಐಕ್ಯ ದೇವಸ್ಥಾನದ ಗುಡಿತ ಉಳಾಯ್ದ ಕಲ್ಲಿಗೆ ಮಾತ್ರ ರಂಗಪೂಜೆ ಅಲಂಕಾರ ಆರತಿ ಮೈಲುಗಲ್ಲಿಗೆ ಎಲ್ಲ ಮಲ್ಪೂಜೆ. ನಮ್ಮ ಸಂಸ್ಕೃತಿ ನಮ್ಮ ಒರಿಪಾವು.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.